ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಕಾಪುವಿನ ಹೊಸ ಮಾರಿಗುಡಿಗೆ ಬಂದಿದ್ದೆ. ಒಂದಿನ ಬಿಸಿಲು, ಒಂದಿನ ಮಳೆ ಒಳಗೆ. ಹಾಂ, ಇವತ್ತಂತೂ ಬಿಸಿಲು ಜಾಸ್ತಿನೇ ಇತ್ತು. ಎಷ್ಟು ದಿನ ಎಷ್ಟು ಮಳೆ ಬಂದಿತ್ತು ಅದಕ್ಕಿಂತ ಎರಡು ಪಟ್ಟು ಜಾಸ್ತಿನೇ ಬಿಸಿಲಿತ್ತಂತ ಹೇಳಕ್ಕೆ. ಬನ್ನಿ ಈಗ ದೇವಸ್ಥಾನದೊಳಗೆ ಹೋಪ. ಹಾಂ, ಒಳಗೆ ಹೋಗ್ತಾ ಇದ್ದಂಗೆ ಅಮ್ಮನ ದರ್ಶನ ಆಯಿತು. ಸಿಂಹದ ಮೇಲೆ ಕೂತಿರುವಂಥ ಮಾರಿಯಮ್ಮನ ಕಾಂಬಕ್ಕೆ ಒಂಥರ ಚಂದ. ಇನ್ನು ಈ ದೇವಸ್ಥಾನದ ಬಗ್ಗೆ ಹೇಳ್ಕಂದ್ರೆ, ಇದು ಕೆಳದಿಯ ರಾಜರ ಕಾಲಕ್ಕೆ ಸೇರಿರುವಂಥ ದೇವಸ್ಥಾನ ಆಗಿರುತ್ತೆ. ಅಂದರೆ 17ನೇ ಶತಮಾನದಲ್ಲಿ ಕೆಳದಿಯ ರಾಜ ಬಸಪ್ಪ ನಾಯಕ ಕಾಪುವಿಗೆ ಬಂದು ಒಂದು ಕೋಟೆನ ನಿರ್ಮಾಣ ಮಾಡ್ತಾರೆ. ಹಾಗೆ ತಮ್ಮ ಸೈನ್ಯದ ಜೊತೆ ದಂಡಿನ ಮಾರಿಯನ್ನು ಕೂಡ ತಂದಿರ್ತಾರೆ. ಎಂತಕ್ಕಂದ್ರೆ ಸೈನ್ಯದ ರಕ್ಷಣೆಗೆ. ಸ್ವಲ್ಪ ಟೈಮ್ ಆದಮೇಲೆ ಅವ್ರು ತಮ್ಮ ಸೈನ್ಯದ ಜೊತೆ ಬೇರೆ ಊರಿಗೆ ಹೋದ್ರು. ಬಟ್ ದಂಡಿನ ಮಾರಿಯಮ್ಮ ಕಾಪುವಿನಲ್ಲೇ ನೆಲೆ ನಿಲ್ಲಿಸಿರ್ತಾರೆ. ವಿಷಯ ಅಂತಂದರೆ, ಸೈನ್ಯವನ್ನು ರಕ್ಷಣೆ ಮಾಡ್ಕಂತ ತಂದಿರುವಂಥ ದಂಡಿನ ಮಾರಿಯಮ್ಮ ಈಗ ಇಡೀ ಊರನ್ನು ರಕ್ಷಣೆ ಮಾಡ್ತಾ ಇದ್ದಾಳೆ. ಹೌದು, ಉಡುಪಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಹಾಗೆ ಫಿಲ್ಮ್ ಆ್ಯಕ್ಟರ್ಸ್ ಎಲ್ಲರೂ ಕೂಡ ದೇವಿಯ ದರ್ಶನಕ್ಕೆ ಬತ್ತರು. ಪ್ರತಿ ಮಂಗಳವಾರ ವಿಶೇಷವಾದ ಪೂಜೆ ಆಯ್ತು ದೇವಿಗೆ. ಹಾಗೆ ಇಲ್ಲಿನ ಆರ್ಕಿಟೆಕ್ಚರ್ ಅಂತೂ ತುಂಬ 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 ಒಳ್ಳೆ ಇತ್ತು. ನೀವೇ ಕಾಣ್ತಾ ಇದ್ರಿ, ಮನ್ಸಿಗೆ ತುಂಬ ಖುಷಿ ಆಯ್ತು. ಹಾಗೆ ಇಲ್ಲಿ 10 ಊರನ್ನು ತಾಯಿನೇ ಕಾಯ್ತಾ ಇದ್ದಾಳೆ ಅನ್ನುವಂಥ ಭಾರಿ ನಂಬಿಕೆ. ದನ, ಕರು, ವ್ಯವಸಾಯ ಎಲ್ಲವನ್ನು ದೇವಿ ರಕ್ಷಣೆ ಮಾಡ್ತಿದ್ದಾಳೆ ಅನ್ನುವಂಥ ನಂಬಿಕೆ. ಹಾಗೆ ಮತ್ತು ಇಲ್ಲಿ ಪ್ರತಿ ವರ್ಷ ದೇವಿಗೆ ಪೂಜೆ ನಡೀತು. ವಿಶೇಷವಾದ ಪೂಜೆ ವರ್ಷಂಪ್ರತಿ ನಡೆಯುವಂಥ ವಿಶೇಷವಾದ ಪೂಜೆ ನಡೆಯುತ್ತೆ. ಮತ್ತು ಸೈನ್ಯವನ್ನು ರಕ್ಷಣೆ ಮಾಡ್ತಿರುವಂಥ ತಾಯಿ ಈಗ ಇಡೀ ಕಾಪುವಿನನ್ನೇ ರಕ್ಷಣೆ ಮಾಡ್ತಾ ಇದ್ದಾಳೆ. ಹಂಗಾಗಿ ಅವಳಿಗೆ ಕಾಪುದ ಅಪ್ಪೆ ಅಂದರೆ ಕಾಪುವಿನ ತಾಯಿ ಅಂತಲೇ ಕರೀತಾರೆ. ಹಾಗೆ ಸತ್ಯದ ಅಪ್ಪೆ ಅಂದರೆ ಸತ್ಯದ ತಾಯಿ ಅಂತ ನಡೆದಂಗೆ ನುಡಿಯುವಂಥ ಒಂದು ದೇವಿ ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಖುಷಿ ಆಯಿತು, ನಿಮಗೂ ಖುಷಿ ಆಯ್ತು ಅಂತ ನಂಗೆ ಗೊತ್ತಿತ್ತು. ಈ ವಿಡಿಯೋನ ನೋಡಿದವ್ರು ಎಲ್ರಿಗೂ ಕೂಡ ತಾಯಿ ತುಂಬ ಒಳ್ಳೇದು ಮಾಡಲಿ ಅಂತ ಹೇಳ್ತೆ. ಎಲ್ರಿಗೂ ಬಾಯ್, ಇನ್ನೊಂದು ವಿಡಿಯೋಲ್ಲಿ ಸಿಕ್ಕುವ.